ಶುಭೋದಯ ಎಲ್ಲರಿಗೂ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ವ್ಲಾಗ್ ನಮ್ಮ ಅಜ್ಜಿ ಊರು ಅಂದರೆ ಕುಂಸಿಯಲ್ಲಿ ಆಗುವಂತಹ ವೀರಭದ್ರೇಶ್ವರ ಸ್ವಾಮಿಯ ಒಂದು ರಥೋತ್ಸವದ ಬಗ್ಗೆ ನಾನು ನಿಮಗೆ ಹೇಗಿತ್ತು ಅನ್ನೋದನ್ನು ತೋರಿಸ್ತೇನೆ. ಹಾಗೆ ನಮ್ಮ ಒಂದು ಮಲೆನಾಡು ಸೈಡ್ ಅಂದರೆ ಎಸ್ಪೆಷಲಿ ನನ್ನ ಅಜ್ಜಿ ಊರಲ್ಲಿ ಮಾಡುವಂತಹ ಒಂದು ಹಲಸಿನ ಹಣ್ಣನ್ನು ಯೂಸ್ ಮಾಡಿ ಮಾಡುವಂಥ ಒಂದು ರೆಸಿಪಿ ಬಗ್ಗೆ ತೋರಿಸ್ತೀನಿ. ಈಗ ಎಲ್ಲರೂ ಕೂಡ ರೆಡಿಯಾಗಿ ಕೂತಿದ್ವಿ. ಅಜ್ಜಿ ಮನೆಯದು ನಾನು ನಿಮಗೆ ಹೋಮ್ ಟೂರ್ ಕೂಡ ಮಾಡಿದ್ದೆ ಲಾಸ್ಟ್ ಟೈಮ್, ನೀವೆಲ್ಲರೂ ನೋಡಿದ್ರಿ. ಈಗ ನಾವೆಲ್ಲರೂ ರೆಡಿಯಾಗಿ ಅಂದರೆ ಜಸ್ಟ್ ಈಗ ಹೊರಡಬೇಕಷ್ಟೆ. ಸೊ ಸ್ವಲ್ಪ ಲೇಟಾಗಿ ಹೊರಡೋಣ, ಅಲ್ಲಿ ರಶ್ ಇದೆ ಅಂತ ಹೇಳಿದರು. ಹಾಗಾಗಿ ಸ್ವಲ್ಪ ಕೂತ್ಕೊಂಡಿದ್ವಿ ಎಲ್ಲರೂ. ಮಕ್ಕಳೆಲ್ಲ ಇದ್ದಾರೆ ನೋಡಿ, ಆರಾಧ್ಯ, ಉನ್ನತಿ, ಉತ್ಸವ, ಹಾಗೆ ಅದಿತಿ ಕೂಡ ಮಲಗಿದ್ಲು, ಎದ್ಲು, ಅವಳಿಗೂ ಡ್ರೆಸ್ ಮಾಡಿದೆ. ಸೊ ನಾನು ಕೂಡ ಈ ರೀತಿಯಾಗಿ ಸ್ಯಾರಿ ವೇರ್ ಮಾಡಿದ್ದೆ. ಹಾಗಾಗಿ ಈಗ ಹೊರಡಬೇಕಷ್ಟೆ.
ತಾತ ಹೆಂಗ್ ಬಿಡಿಸಿರುತ್ತೆ? ತಾತ ಹೆಂಗ್ ಬಿಡಿಸಿರುತ್ತೆ? ಆಮೇಲೆ ಅವ್ವ ಅವ್ವ ಹೆಂಗ್ ನಡೀತೈತೆ?
ನಮ್ಮ ಸಚ್ಚಿ ಮಗ ದುರ್ಗನ್ ತುಂಬಾ ಆ್ಯಕ್ಟಿವ್ ಇದ್ದಾನೆ, ತುಂಬ ಖುಷಿ ಆಗುತ್ತೆ. ನಮ್ಮ ಅದಿತಿ ಅವನು ಎಲ್ಲ ಸೇಮ್ ಏಜ್. ನಾವು ಇವಾಗ ಟೆಂಪಲ್ ಹತ್ರ ಬಂದ್ವಿ. ಹೇಗೆ ನೋಡಿ ತೇರೆಲ್ಲ ಹೇಗೆ ಎಳಿತಾ ಇದ್ದಾರೆ ಅನ್ನೋದು. ಸೊ ಪ್ರತಿ ವರ್ಷ ವೀರಭದ್ರೇಶ್ವರ ಸ್ವಾಮಿಯ ಒಂದು ತೇರು ಅಥವಾ ರಥೋತ್ಸವ ನಡೀತಾನೆ ಇರುತ್ತೆ. ತುಂಬ ಚೆನ್ನಾಗಿ ಜಾತ್ರಾ ಮಹೋತ್ಸವವನ್ನು ಆಚರಿಸ್ತಾರೆ ಅಂತಲೇ ಹೇಳ್ಬೋದು. ವರ್ಷಕ್ಕೊಮ್ಮೆ ಈ ಒಂದು ತೇರಹಬ್ಬ ಆಗೋದ ಹೊರತು ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ತಾರೆ. ಯಾವುದೇ ಹಬ್ಬ ಆಗಲಿ, ನಾನೀಗಾಗಲೇ ನಮ್ಮ ಲಾಸ್ಟ್ ವ್ಲಾಗ್ಸಲ್ಲಿ ನಿಮಗೆ ಹೇಳಿದ್ದೆ, ಯಾವುದೇ ಹಬ್ಬಗಳಾಗಲಿ ನಮ್ಮ ಕುಂಸಿಯಲ್ಲಿ ತುಂಬ ಚೆನ್ನಾಗಿ ಆಚರಿಸ್ತಾರೆ. ಆ್ಯಕ್ಚುಲಿ ಬುಧವಾರ ಬಂದ್ವಿ ಅಂದರೆ ಬುಧವಾರ ಏನು ತೇರು ಅಥವಾ ರಥೋತ್ಸವ ಆಗುತ್ತೆ ಆ ದಿನ. ಆದರೆ ಹಿಂದಿನ ದಿನ ಮಂಗಳವಾರ ಆಚರಣೆ ಅಂತ ನಡೆಯುತ್ತೆ. ಗುಗ್ಗಳ ಅಂದರೆ ಸ್ವಾಮಿ ವೀರಭದ್ರೇಶ್ವರ ಸ್ವಾಮಿಯ ಎದುರುಗಡೆ ಗುಗ್ಗಳವನ್ನು ಮಾಡುವಂಥದ್ದು ತುಂಬ ಚೆನ್ನಾಗಿ ಒಂದು ಪ್ರತಿಯೊಂದು ಆಚರಣೆಗಳು ಕೂಡ ಇಲ್ಲಿ ಚೆನ್ನಾಗಿ ಸಂಪ್ರದಾಯಬದ್ಧವಾಗಿ ನಡೆಸ್ತಾರೆ. ತುಂಬ ಖುಷಿ ಅನಿಸುತ್ತೆ. ಯಾಕೆ ಅಂತಂದರೆ ನಾನು ಈಗಾಗಲೇ ನಿಮ್ಮ ಲಾಸ್ಟ್ ವ್ಲಾಗ್ಸಲ್ಲಿ ಹೇಳಿದ್ದೇನೆ, ಏನಂದರೆ ಎಲ್ಲರೂ ಸೇರುವಂಥದ್ದೇ ಒಂದು ತುಂಬ ಖುಷಿ ಆಗುತ್ತೆ ಅಂತ. ಸೊ ನಮ್ಮ ಫ್ಯಾಮಿಲಿ ಜೊತೆ ಅಂದರೆ ನಾನು ಈಗ ಆಲ್ರೆಡಿ ಮದುವೆ ಆಯಿತು, ಮದುವೆಯನ್ನು ಮುಗಿಸಿ ನೆಕ್ಸ್ಟ್ ನಾವು ಹಬ್ಬಕ್ಕೆ ಎಲ್ಲರೂ ಸೇರಿದ್ವಿ.
ಅದಿತಿ ಖುಷಿಯಾಗಿದ್ದಾಳೆ ಅವ್ರ ಅಕ್ಕ ಉನ್ನತಿ ಜೊತೆ ನೋಡಿ. They are enjoying a lot ಅಂತ ಹೇಳ್ಬೋದು. ಯಾಕೆ ಅಂದರೆ ನಮ್ಮ ಊರ ಕಡೆ ಬಂದರೆ ಅಂತೂ ಆರಾಧ್ಯ ಅದಿತಿಗೆ ತುಂಬಾ ಖುಷಿಯಾಗುತ್ತೆ. ಯಾಕೆಂದರೆ ಒಂದು ಎಲ್ಲರೂ ಮುತ್ತಜ್ಜ ಮುತ್ತಜ್ಜಿ ಹಾಗೆ ಎಲ್ಲರೂ ಕೂಡ ಸಿಗ್ತಾರೆ ಅವರಿಗೆ.
ಹೀಗೆ ನಾವೆಲ್ಲರೂ ಕೂಡ ಫ್ಯಾಮಿಲಿ ಜೊತೆಯಲ್ಲಿ
ಹಾಗಾಗಿ ಜಾತ್ರೆಯಲ್ಲಿ ಪಾಲ್ಗೊಂಡ್ವಿ, ತುಂಬ ಚೆನ್ನಾಗಿತ್ತು. Nice experience. ಜಾತ್ರೆ ಅಂದ್ರೇ ಒಂಥರ ಜನಜಂಗುಳಿ, ಜನರು ತುಂಬ ಇರ್ತಾರೆ, ತುಂಬ ಹುಷಾರಾಗಿರಬೇಕಾಗುತ್ತೆ. ಇಲ್ಲಿ ನಯನ ಅಕ್ಕ ಕೂಡ ಇದ್ದಾರೆ ನೋಡಿ. ಗುಂಡ ಬಂದ ನೋಡಿ. ತುಂಬ ಚೆನ್ನಾಗಿ ಲೈಟಿಂಗ್ಸ್ ಆಗಿರ್ಬೋದು, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ರಾತ್ರಿ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇದು ತೇರು, ಎಷ್ಟು ಚೆನ್ನಾಗಿ ವೀರಭದ್ರೇಶ್ವರ ಸ್ವಾಮಿ ತೇರನ್ನು ಅಲಂಕಾರವಾಗಿ ಮಾಡಿದ್ದಾರೆ ಅನ್ನೋದು ತುಂಬ ಸುಂದರವಾಗಿ ಅದ್ಭುತವಾಗಿ ಕಾಣಿಸ್ತಾ ಇತ್ತು. ಸ್ವಾಮಿಯನ್ನು ನೋಡೋದೇ ಒಂಥರ ತುಂಬ ಖುಷಿ ಅನ್ನಿಸ್ತಾ ಇತ್ತು ನಮಗೆಲ್ರಿಗೂ ಕೂಡ. ಸ್ವಾಮಿಯ ಕೃಪೆ ಆಶೀರ್ವಾದ ನಮ್ಮೆಲ್ಲರ ಮೇಲೆ, ಹಾಗೆ ನನ್ನ ಸಬ್ಸ್ಕ್ರೈಬರ್ಸ್ ಹಾಗೆ ನಮ್ಮ ವ್ಯೂವರ್ಸಿಗೂ ಕೂಡ ಸಿಗಲಿ ಅಂತ ಆ ದೇವರಲ್ಲಿ ನಾನು ಪ್ರಾರ್ಥಿಸ್ತೇನೆ. ಹೀಗೆ ಐಸ್ ಕ್ರೀಮ್ ಅಂದರೆ ತುಂಬ ಇಷ್ಟ. ಐಸ್ ಕ್ರೀಮ್ ತಿನ್ನುವಾಗ ಯಾವಾಗಲೂ ಕೇಳ್ತಾನೆ ಇರ್ತಾಳೆ. ಜಾತ್ರೆ ಅಂದರೆ ಏನಾದರೂ ತಿನ್ನಲೇಬೇಕಾಗತ್ತೆ. ಸೊ ಹಾಗಾಗಿ ನಾವೆಲ್ಲರೂ ಕೂಡ ಐಸ್ ಕ್ರೀಮ್ ತಿಂದ್ವಿ. ಹಾಗೆ ಪಾನಿಪುರಿ ತಿನ್ನೋಣ ಅಂತೇಳಿ ಬಂದಿದ್ದೀವಿ. ಎಲ್ಲರೂ ಕೂಡ ತಿಂತಾಯಿದ್ದೀವಿ. ಅದಿತಿ ಕೂಡ ತಿನ್ನಿಸ್ತಿದ್ದೀನಿ, ಇಷ್ಟ ಇಲ್ವಂತೆ. ಮಕ್ಕಳಿಗೆ ಹೊರಗಡೆ ಫುಡ್ಡನ್ನು ಆದಷ್ಟು ಅವಾಯ್ಡ್ ಮಾಡಬೇಕು, ತಿನ್ನಿಸ್ಬಾರ್ದು. ಬಟ್ ಇವಳು ಕೂಡ ತಿಂತಾ ಇಲ್ಲ, ಜಸ್ಟ್ ಒಂದು ತೋರಿಸ್ತಾ ಇದ್ದೆ.
ಆಗಲೇ ನಿಮ್ಗೆ ಹೇಳಿದ್ದೆ ಹಲಸಿನ ಹಣ್ಣಿನ ರೆಸಿಪಿಯನ್ನು ತಿಳಿಸ್ಕೊಡ್ತೀನಿ ಅಂತ. ಸೊ ಏನಿಲ್ಲ, ಹಲಸಿನ ಹಣ್ಣಿನ ವಡೆ ಅಥವಾ ಕೆಲವು ಒಂದು ಪ್ಲೇಸಲ್ಲಿ ಇದನ್ನು ಎಣ್ಮುಳಕ ಅಂತಲೂ ಕರೀತಾರೆ. ಸೊ ಆ ಒಂದು ರೆಸಿಪಿನ ನಾನಿವತ್ತು ನಿಮಗೆ ಹೇಳ್ಕೊಡ್ತೀನಿ. ಆ್ಯಕ್ಚುಲಿ ಅಮ್ಮ ಮಾಡಿದ್ದು. ಸೊ ಅಮ್ಮ ಹೇಗೆ ಮಾಡ್ತಾರೆ ಅನ್ನೋದನ್ನು ನೋಡೋಣ. ಫಸ್ಟು ನಾವು ಈ ರೀತಿಯಾಗಿ ತೊಳೆಯನ್ನು ಬಿಡಿಸ್ಕೊಂಡು ಹೀಗೆ ಅದನ್ನು ಇಟ್ಕೋಬೇಕಾಗತ್ತೆ. ಸೊ ಹಲಸಿನ ಹಣ್ಣನ್ನು ತುಂಬ ಜನ ಇಷ್ಟಪಡ್ತಾರೆ. ತಿನ್ನದೇ ಇರೋರಿಗೆ ಈ ರೀತಿ ನಾವು ವಡೆಯನ್ನು ಮಾಡಿ ತಿನ್ನೋದ್ರಿಂದ ಚೆನ್ನಾಗಿ ಅನಿಸುತ್ತೆ.
ಹಲಸಿನ ಹಣ್ಣನ್ನ ವಡೆ ಮಾಡಲಿಕ್ಕೆ ಬೇಕಾಗುವಂತಹ ಸಾಮಗ್ರಿಗಳೇನು ಅಂದರೆ, ಅಕ್ಕಿ ನೆನೆಸಿಟ್ಟಿರಬೇಕು. ಆ್ಯಕ್ಚುಲಿ ಒಂದು 4 ಅವರ್ ಅಕ್ಕಿಯನ್ನು ನಾವು ಎಷ್ಟು ಬೇಕು ನೆನೆಸಿಡಬೇಕಾಗತ್ತೆ ಅಷ್ಟನ್ನು. ಹಾಗೆ ಹಲಸಿನ ಹಣ್ಣು, ಬೆಲ್ಲ ಮತ್ತು ಸ್ವಲ್ಪ ಏಲಕ್ಕಿಯನ್ನು ಹಾಕಬೇಕಾಗತ್ತೆ ಕುಟ್ಟಿ. ಸೊ ಬೇಕಾಗುವಂಥ ಪದಾರ್ಥಗಳು ತುಂಬಾ ಕಮ್ಮಿ. ಯಾಕೆ ಅಂದರೆ ಮೂರೇ ಮೂರು ಪದಾರ್ಥಗಳನ್ನು, ಸಾಮಗ್ರಿಗಳನ್ನು ಬಳಸಿ ನಾವು ಒಂದು ರುಚಿಕರವಾದಂತಹ ಹಲಸಿನ ಹಣ್ಣಿನ ವಡೆಯನ್ನು ಅಥವಾ ಎಣ್ಮುಳ್ಕವನ್ನು ಮಾಡ್ಕೋಬೋದು. ಏನಿಲ್ಲ, ನಾನೀಗ ಆಲ್ರೆಡಿ ಹೇಳಿದೆ ಏನೆಲ್ಲ ಬೇಕು ಅಂತ. ಅಕ್ಕಿಯನ್ನು ನಾವು ಮೊದಲೇ ನೆನೆಸಿಡಬೇಕಾಗತ್ತೆ. ಅಕ್ಕಿ ಹಾಗೆ
ನೆಕ್ಸ್ಟು ಹಲಸಿನ ಹಣ್ಣು ಎಷ್ಟು ಬೇಕಷ್ಟು ಅದಕ್ಕೆ ಬೆಲ್ಲವನ್ನು ಹಾಕಬೇಕಾಗುತ್ತೆ. ಸ್ವಲ್ಪ ಒಂದು ಏಲಕ್ಕಿ ಪುಡಿ ಕೂಡ ಹಾಕಬೇಕಾಗುತ್ತೆ. ಸೊ ಇಷ್ಟನ್ನು ನಾವು ಬಳಸಿ ಹಲಸಿನ ವಡೆಯನ್ನು ಮಾಡಬಹುದು. ಮೊದಲು ನಾನು ಎಣ್ಣೆಯನ್ನು ಕಾಯಲಿಕ್ಕಿಟ್ಟಿದ್ದೆ. ಸೊ ಎಣ್ಣೆ ಕಾದ ನಂತರ ಈ ರೀತಿಯಾಗಿ ನಾನು ಸ್ಪೂನನ್ನು ಬಳಸ್ಕೊಂಡೆ. ಸೊ ಚಮಚದಿಂದ ಈ ರೀತಿಯಾಗಿ ನಾವು ಹಾಕ್ಬೋದು, ಯಾಕೆಂದರೆ ಕೈಯಲ್ಲಿ ಹಾಕಿದರೆ ಸ್ವಲ್ಪ ನಮಗೆ ಇರಿಟೇಟ್ ಆಗ್ಬೋದು. ಸೊ ಹಾಗಾಗಿ ಸ್ಪೂನಲ್ಲಿ ಹಾಕಿದರೆ ತುಂಬಾ ಚೆನ್ನಾಗಿ ಅನಿಸುತ್ತೆ. ನೋಡಿ, ಈ ರೀತಿಯಾಗಿ ನಾವು ಕನ್ಸಿಸ್ಟೆನ್ಸಿ ಬರೋವರೆಗೂ ಕರಿಬೇಕಾಗುತ್ತೆ, ಅದನ್ನು ಫ್ರೈ ಮಾಡಬೇಕಾಗುತ್ತೆ. ಸೊ ಬ್ರೌನಿಷ್ ಆಗಿ ಇದ್ದರೆ ಆಯಿತು. ಸೊ ನಮಗೆ ಸ್ವಲ್ಪ ಚೆನ್ನಾಗಿ ಬೇಯಿಸಬೇಕು. ಅದಾದಮೇಲೆ ನೋಡಿ, ರುಚಿಕರವಾದಂತಹ ಹಲಸಿನ ವಡೆ ಅಥವಾ ಹಲಸಿನ ಹಣ್ಣಿನ ವಡೆ ಅಂತೀವಿ, ಅಥವಾ ಕೆಲವೊಂದು ಪ್ಲೇಸಲ್ಲಿ ನಾನು ಆಲ್ರೆಡಿ ಹೇಳಿದ ಹಾಗೆ ಎಣ್ಮುಳ್ಕ ಅಂತಲೂ ಕರೀತಾರೆ. ಇದನ್ನು ಎಣ್ಣೆಯಲ್ಲಿ ಮುಳುಗಿಸೋದ್ರಿಂದ ಇದನ್ನು ಎಣ್ಮುಳ್ಕ ಅಂತಲೂ ಕರೀತಾರೆ. ತುಂಬ ಚೆನ್ನಾಗಿರುತ್ತೆ, ರುಚಿಯಾಗಿರುತ್ತೆ. ನನಗಂತೂ ತುಂಬ ಇಷ್ಟ. ನನ್ನ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.